ನನಗೆ ಬಾಯಿಗೆ ಬಂದಂತೆ ಮಾತನಾಡಿ ಹೋದ್ನಲ್ಲ ಇವನನ್ ಮಾತ್ರ ಹಾಗೆ ಸುಮ್ಮನೆ ಬಿಡಲ್ಲ ನಾನು. ಕಾಡಲ್ಲಿ ಟೈಗರ್ ಇರುತ್ತೆ, ನಾಡಲ್ಲಿ ಟವರ್ ಇರುತ್ತೆ. ಈ ಲೇಡಿ ಟೈಗರ್ ಶೀಲಾ, ಈ ಶೀಲಾ ಎಂಟ್ರಿ ಕೊಟ್ಟಿದ್ದೀನಿ ಅಂದಮೇಲೆ ನಂದೇ ಹವಾ ಇರುತ್ತೆ. ನನಗೆ ಸಿಕ್ಕ ಸಿಕ್ ಸಿಕ್ಕಂತೆ ಭಾಗ್ಯ ಬಂದಂತೆ ಮಾತನಾಡಿ ಹೋದ್ನಲ್ಲ, ಬೆಳಗ್ಗೆದ್ದು ಯಾರ ಮುಖ ನೋಡಿದ್ದೋ ಏನು, ಊರಿಗೆ ಕಾಲಿಡಕ್ಕಿಂತ ಮುಂಚೆ ಮಂಗಳಾರತಿ ಆಗ್ಬಿಡ್ತು. ನನ್ನ ನನಗೆ ಹೇಳಿ ಇವನ್ಗೆ ಸರಿಯಾಗಿ ಒಂದು ಕತೆ ಕಾಣಿಸ್ಲೇಬೇಕು ನಾನೇನು. ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಷ್ಟಕ್ಕೂ ನನ್ನಂತ ಹರಿಯದ ಹುಡುಗಿಯರನ್ ಕಂಡ್ರೆ ಸಾಕು, ಜೊಲ್ಲು ಸುರಿಸುವ ಕಾಮುಕ ಅಂತ ಚೆನ್ನಾಗಿ ಗೊತ್ತಾಗುತ್ತದೆ. ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
ಏ ಹುಚ್ಚು ಹೆಣ್ಣೆ, ಜಗತ್ ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳಿಗೂ ಅಕ್ಕ ತಂಗಿ ತಾಯಿ ಎನ್ನುವ ಮಾನವೀಯತೆ ಮಮತೆ ಕೊಟ್ಟು ಬೆಳೆಸಿರುತ್ತಾರೆ ಈ ಜಗತ್ತಿನ ತಂದೆ ತಾಯಿಗಳು. ಆದರೆ ಅರ್ಧಂಬರ್ಧಂ ಬಟ್ಟೆ ತೊಟ್ಟು ಎದೆ ಉಪ್ಪಿಸಿಕೊಂಡು ಬರುವುದನ್ನು ನೋಡಿದರೆ ನನ್ನಂತ ನನ್ನಂತ ಹರೆಯದ ಹುಡುಗರು ಅಷ್ಟೇ ಯಾಕೆ, ವಯಸ್ಸಾದ ಮುದುಕನ ಕಚ್ಚ ಸಾಲುವುದಾಗುತ್ತದೆ. ಅಂಥದರಲ್ಲಿ ನಂದೇನೋ ಮಹಾ
ಅಂದ್ರೆ ನೀವು ಕೆಟ್ಟ ಹೋಗ್ತೀರಾ ಅಂತ ಕಟ್ಟಿರುವ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕೆ ಈ ಹೆಣ್ಣಿನ ಜೀವನ? ನಿನ್ನಂತ ಗಂಡಸಿನ ಮಾತನ್ನು ಕೇಳಿ ಹೆಣ್ಣಿನ ಸೌಂದರ್ಯವನ್ನು ಮುಚ್ಚಿಡ್ಬೇಕೆ? ಅಷ್ಟು
ಸೌಂದರ್ಯ. ಏ ಕಲಿಯುಗದ ಕಾಮಿನಿ ಹೆಣ್ಣೆ, ಸೌಂದರ್ಯ ತೋರಿಸಲೆಂದು ಅರ್ಧಂಬರ್ಧಂ ಬಟ್ಟೆ ತೊಟ್ಟು ಕತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಬೆರಗು ಬರುವುದಿಲ್ಲ ವಿನ ನನ್ನಂತ ನನ್ನಂತ ಹರೆಯದ ಹುಡುಗರು ಗೂಳಿ ಹಾಗೆ ನುಗ್ಗುತ್ತಾರೆ.
ಓಯ್ ಬಚ್ಚ ನನ್ ಮಗನೇ, ಈ ನಿನ್ನ ಎಚ್ಚರದ ಮಾತನ್ನು ಕೇಳಿ ಹುಚ್ಚರಂತೆ ನಡೆಸಿದ್ರೆ ಈ ಜಗತ್ತು ಹೇಳ್ತದೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ. ನೋಡು, ಪದೇ ಪದೇ ಇದ್ರೆ ಹೇಳ್ತಾ ಇದ್ದೀನಿ, ಹೆಣ್ಣಿನ ಸೌಂದರ್ಯದ ಬಗ್ಗೆ ಮಾತನಾಡ್ಬೇಡ ನೀನು.
ಏ ಕಲಿಯುಗದ ಕ ಹುಚ್ಚು ಹೆಣ್ಣೆ, ಜಗತ್ತಿನ ಅತ್ಯಂತ ಸೌಂದರ್ಯ ಹೆಣ್ಣುಗಳು ಇರುವುದು ಈ ಭಾರತೀಯ ಅಂತ ಹಿಡಿದು ಬಾಯಿ ತುಂಬ ಹೊಗಳು ಹೇಳುತ್ತದೆ. ಈ ಬಾ ಈ ಮೈ ತುಂಬ ಸೀರೆಯನ್ನು ಉಟ್ಟು ಹಣ ತುಂಬ ಕುಂಕುಮವನ್ನು ಇಟ್ಟುಕೊಂಡು ಬರುವುದನ್ನು ನೋಡಿದರೆ ಕಾಮ ಎಂಬ ಗಂಡಸ್ಸಿನ ಸಕ್ಕಡಗಿ ಅಮ್ಮ ಎಂಬ ಮನೋಭಾವ ಉಕ್ಕಿ ಹರಿಯುತ್ತದೆ ಈ ಭಾರತೀಯ ಸೌಂದರ್ಯದ ಸಂಸ್ಕೃತಿಯಲ್ಲಿ. ಅದಕ್ಕೆ ಹೇಳಿರುತ್ತಾರೆ ಬಲ್ಲವರು, ಭಾರತೀಯ ಸೌ ಸೌಂದರ್ಯದ ಸಂಸ್ಕೃತಿಗೆ ತಲೆಬಾಗಿ ನಡೆಯಲಂತ.
ಅಂದ್ರೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ಅಪ್ಪ, ಮುಂದಿನ ಪೀಳಿಗೆ ದಾರಿ ದೀಪವಾಗಬೇಕಾದ ನಿಮ್ಮಂತ ಬಂಡ ಹೆಣ್ಣುಗಳು ಬಾರಿನಲ್ಲಿ ಕುಳಿತು ಬೀರ್ ಕುಡಿಯುವ ಚಾಲಾಕಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ, ಅದು ತಪ್ಪಲ್ವಾ? ಆಶೆ ಯಾಕೆ ಸಾಲ ಕಲೀಲಿಕ್ಕೆ ಹೋಗುತ್ತೇನೆಂದು ತಂದೆ ತಾಯಿಗೆ ನೆಪ ಹೇಳಿ ರಾತ್ರಿ ಹೊತ್ತಿನಲ್ಲಿ ಮಿಂಡನೊಂದಿಗೆ ಕೈ ಹಿಡಿದು ಕುಣಿಯುವ ಬಂಡ ರಂಡರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ, ಅದು ತಪ್ಪಲ್ವಾ? ಅದಕ್ಕೆ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ನಿಮ್ಮಂತ ಬದ್ಮಾಸ್ ಹೆಣ್ಣುಗಳು ಇರುವುದಿಂದಲೇ ಈ ಭಾರತೀಯ ಸಂಸ್ಕೃತಿಗೆ ಹೆಣ್ಣಿಗೆ ಎಣ್ಣೆ ಶತ್ರು ಅಂತ.
ಹಲೋ ಮಿಸ್ಟರ್, ಈ ಸಮಾಜದಲ್ಲಿ ನಾನೊಬ್ಳೆ ಫ್ಯಾಷನ್ ಮಾಡ್ತಾ ಇಲ್ಲ. ಹಲೋ, ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ನಡೆದಿದೆ ಫ್ಯಾಷನ್. ಅಂತದ್ರಲ್ಲಿ ನಂದೇನ್ರಿ ಮಹಾ?
ನಿನ್ನ ಶೀಲದ ಜೊತೆಗೆ ಸಲಹೆ ಬೆಳೆಸುವ ಸಂಡನು ನಾನಲ್ಲ. ಒಬ್ಬಳೇ ಇದ್ದಾಳೆಂದು ತಪ್ಪಿಕೊಳ್ಳುವ ಬಂಡನು ನಾನಲ್ಲ. ನಿನ್ನಂತ ಗರ್ವ ತುಂಬಿದ ತರುಣರನ್ನು ಸರಿದಾರಿಗೆ ತರುವ ಸರ್ದಾರ ನಾನು. ನಿನ್ನನ್ನು
ಅಯ್ಯೋ, ನಿನ್ ದಮ್ಮಯ್ಯ ಅಂತೀನಿ, ನನ್ನನ್ ಮಾತ್ರ ಏನು ಮಾಡ್ಬೇಡ. ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಬಿಡು.
ಹತ್! ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮದೀನ ಗಂಡಸು ನಾನಲ್ಲ. ನಿನ್ನಂತ ತರುಣ್ಯರ್ ನಿನ್ನಂತ ಗರ್ವ ತುಂಬಿದ ತರುಣ್ಯರನ್ನು ಸರಿಗೆ ದಾರಿಗೆ ತರುವ ಸರ್ದಾರ ನಾನು.
ನಿನ್ ದಮ್ಮಯ್ಯ ಅಂತೀನಿ, ಬಿಟ್ಬಿಡು ನನ್ನನ್ನು.
ಹತ್! ನಿನ್ನಂತವಳನ್ನು ಹಿಡಿದು ಮದೀನ ಗಂಡಸು ನಾನಲ್ಲ. ಈ ಕರ್ಣನ ಕೈಯಲ್ಲಿರುವ ಗುಂಡು ನಿನ್ನ ತಲೆಗೆ ಸೇರುವ ಮುಂಚೆ ಸರೆದು ನಿಲ್ಲು ಆಚೆ.